ನಮಸ್ಕಾರ. ತುಂಬ ಖುಷಿ ಆಗ್ತಿದೆ. ಇವತ್ತೊಂದು ನಾನು ಅಗ್ರಿಕಲ್ಚರ್ ಏನು ಹತ್ತಿ ಫ್ಲಾಟಿಗೆ ಬಂದಿದ್ದೀವಿ. ಈ ಒಂದು ಹತ್ತಿ ಫ್ಲಾಟಿಗೆ ನಮ್ಮ ಮೋದಿಕೇರ್ನ ಆಕ್ಟಿವೇಟಿ ಝೈಮ್ ಮ್ಯಾಕ್ಸ್ನ ಕೊಟ್ಟು ಯಾವ ಥರ ಒಂದು ರಿಸಲ್ಟ್ ಇದೆ ಅಂತ ಏನು ತೋಟದ ಮಾಲೀಕರ ಜೊತೆ ನಾನು ಇವತ್ತು ಮಾತಾಡೋಕೆ ಹೊರಟಿದ್ದೀನಿ. ಫಸ್ಟ್ ಆಫ್ ಆಲ್ ನಮ್ಮ ಕಂಪನಿಗೆ ಏನು ಅಗ್ರಿಕಲ್ಚರ್ನ ಪ್ರಾಡಕ್ಟ್ನ ಲಾಂಚ್ ಮಾಡಿರೋ ಅಂತ ಸಮೀರ್ ಮೋದಿ ಸರ್ಗೆ ನಾನು ಫಸ್ಟ್ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಮಗೆ ಅವಕಾಶ ಕೊಟ್ಟು ಮೋದಿಕೇರಲ್ಲಿ ಬೆಳೆಸ್ತೀರಾ ಅಂತ ನಮ್ಮ champion team founder BM Manjunath Shetty ಸರ್ಗೆ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಅಗ್ರಿಕಲ್ಚರ್ ಏನು ಫೀಲ್ಡಿಗೆ ಇವತ್ತು ಏನು ತುಂಬ ಜನ ನಮ್ಮ ಟೀಮಿಂದನೂ ಕೂಡ ಬಂದಿದ್ದೀವಿ. ಬಟ್ ರೈತರು ಜೊತೆ ನಾನು ಮಾತಾಡ್ತಾ ಇದ್ದೀನಿ. ಸರ್, ನಿಮ್ಮ ಹೆಸರು ಸರ್?
ಗೋಪಾಲಪ್ಪ.
ಗೋಪಾಲಪ್ಪ ಸರ್, ಈ ಒಂದು ಹತ್ತಿ ಗಿಡಕ್ಕೆ ಏನೆಲ್ಲ ಹಾಕಿ ನಮ್ಮ ಅಗ್ರಿಕಲ್ಚರ್ ಪ್ರಾಡಕ್ಟ್ನ ಕೊಟ್ಟಿದ್ದೀರಾ ಸರ್?
ಆಕ್ಟಿವಿಟಿವು ಜೈಮು.
ಜೊತೆಗೆ ಮ್ಯಾಕ್ಸ್.
ಮ್ಯಾಕ್ಸು.
ಎಷ್ಟು ಸಲ ಸ್ಪ್ರೇ ಕೊಟ್ಟಿದ್ದೀರಾ ಸರ್?
ಎರಡು ಸರಿ ಕೊಟ್ಟಿದ್ದೀವಿ ಮೇಡಮ್.
ಎರಡು ಸಲ ಕೊಟ್ಟಿದ್ದೀರಾ ಸರ್. ಏನು ಎರಡು ಸಲ ಕೊಟ್ಟಿರೋದಕ್ಕೆ ನಿಮಗೆ ಏನು ಅನ್ನಿಸ್ತಿದೆ ಸರ್? ಇದನ್ನ ಯಾವ ಥರ ರಿಸಲ್ಟ್ ಬಂದಿದೆ, ನಿಮಗೆ ಏನು ಅನ್ನಿಸ್ತಿದೆ?
ನಮಗೆ ತುಂಬ ಚೆನ್ನಾಗಿ ಬಂದಿದೆ ಮೇಡಮ್.
ತುಂಬ ಖುಷಿ ಆಗ್ತಿದೆ ಸರ್.
ತುಂಬ ಖುಷಿ ಆಗ್ತಿದೆ.
ಈ ವರ್ಷಕ್ಕೂ ಏನು ಆಕ್ಟಿವೇಟಿ ಮ್ಯಾಕ್ಸ್ ಜೊತೆಗೆ ಝೈಮ್ನ ಕೊಟ್ಟಿದ್ದೀರಾ, ಈ ವರ್ಷ ಕೊಟ್ಟಿರೋದಕ್ಕೆ ಬಹಳ ಖುಷಿ ಆಗಿದೆ. ಆದ್ರೆ ಈಗ ಹೋದ ವರ್ಷ ಕೊಟ್ಟಾಗ ನಿಮ್ಗೆ ಯಾವ ಥರ ಇತ್ತು ಸರ್ ನಿಮ್ಮ ಬೆಳೆ?
ಹೋದ ವರ್ಷ ನಾವು ಗೊಬ್ಬರ ಕೊಟ್ಟಿದ್ವಿ ಅಷ್ಟೇ, ಇಷ್ಟೊಂದು ಇಳುವರಿ ಬಂದಿರಲಿಲ್ಲ.
ಎಷ್ಟು ಸರ್, ಒಂದು ಗಿಡಕ್ಕೆ ಎಷ್ಟು ಕಾಯಿ ಬಂದಿತ್ತು ಸರ್ ನಿಮಗೆ ಹೋದ ವರ್ಷ?
ಹೋದ ವರ್ಷ ಒಂದು 50, 30, 40 ಬಂದಿತ್ತು.
30-40 ಕಾಯಿ ಬಂದಿತ್ತಲ್ಲ ಸರ್. ಇವತ್ತು ಈಗ ಗಿಡನ ನಾವು ನೋಡ್ತಾ ಹೋಗೋಣ. ಈ ಒಂದು ಅಗ್ರಿ ಯಾವ ಥರ ಒಂದು ಏನು ಗಿಡದಲ್ಲಿ ಎಷ್ಟು ಕಾಯಿ ಇದೆ, ಎಷ್ಟು ಯಾವ ಥರ ಫ್ಲವರ್ ಸೆಟ್ಟಿಂಗ್ ಆಗಿದೆ ಅಂತ ನೋಡ್ತಾ ಹೋಗೋಣ ಸರ್. ಅಲ್ಲಿ ಗಿಡದ ಹತ್ರ ಹೋಗೋಣ, ಯಾವ ಥರ ಇದೆ ಅಂತ. ನಾನು ನಮ್ಮ ಕುಮಾರ್ ಸರ್ನ ಇದನ್ನ ಯಾವ ಥರ ಗಿಡದಲ್ಲಿ ಎಷ್ಟು ಕಾಯಿ ಇದೆ ಅಂತ ಚೆಕ್ ಮಾಡೋದಕ್ಕೋಸ್ಕರ ನಾವು ನಮ್ಮ ಟೀಮ್ನ Kumar sir and Shanta madam ಕೂಡ ಬಂದಿದ್ದಾರೆ. ಅವ್ರನ್ನೂ ಕೂಡ ನಾನು ಅದನ್ನ ತೋರ್ಸೋದಕ್ಕೆ ಯಾವ ಥರ ಗ್ರೋತ್ ಆಗಿದೆ ಅನ್ನೋದಕ್ಕೆ ನಾನು ಅವ್ರನ್ನ ಕರಿತಾ ಇದ್ದೀನಿ. ಸರ್, ನೋಡ್ಬೋದು ಹೇಗಿದೆ ಅಂತ. ಸರ್, ಆ ಕಡೆ ನೋಡಿರಿ.
ಓಕೆ, ನಾವು ಒಂದು ಗಿಡದ ವ್ಯತ್ಯಾಸ ನೋಡ್ಕೊಂಡ್ರೆ ನಮಗೆ ಓವರ್ ಆಲ್ ತೋಟ ಹೆಂಗ್ ರೆಡಿ ಆಗಿದೆ ಅಂತ ಹೇಳ್ಬಿಟ್ಟು ಅರ್ಥ ಆಗುತ್ತೆ. ಸೊ ನಾವು ಒಂದು ಗಿಡದಲ್ಲಿ ಯಾವ ಥರ ಗ್ರೋತಿಂಗ್ ಆಗಿದೆ, ಎಷ್ಟು ಕಾಯಿ ಹಿಡಿದೆ, ಎಷ್ಟು ಹೂವು ಆಗಿದೆ ಅಂತ ಹೇಳ್ಬಿಟ್ಟು ಚೆಕ್ ಮಾಡಿಬಿಟ್ಟು ನೋಡೋಣ. ಸರ್, ಕುಮಾರ್ ಸರ್, ಒಂದ್ಸರಿ ಚೆಕ್ ಮಾಡಿ ಸರ್.
ಓಕೆ, ಗುಡ್ ಮಾರ್ನಿಂಗ್.
ಎಷ್ಟು
ನೋಡ್ತಾ ಇರ್ಬೋದು ನೀವು ಇಲ್ಲಿ ಹತ್ತಿ ಯಾವ ಥರ ಬಂದಿದೆ ಅಂತೇಳಿ. ಸೊ ಇಲ್ಲಿ ನೀವು ಫ್ಲವರ್ ಕೂಡ ನೋಡ್ಬೋದು. 1, 2, 3, 4, 5, 6, 7, 8, 9, 10. ಈ ಥರ ಒಂದು ಸ್ಟೆಮ್ಮಲ್ಲಿ 10 ಹತ್ತಿ ಕಾಯಿ ಬಂದಿದೆ. 10 ಕಾಯಿ ಅಂತಂದರೆ ನಾವು ಇಲ್ಲಿ ನೋಡ್ತಿರ್ಬೋದು. ಸ್ಟೆಮ್ಮನ್ನು ಲೆಕ್ಕ ಹಾಕ್ತಾ ಹೋಗೋಣ ಇವಾಗ. 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20, 21, 22. ಸೊ ಇಲ್ಲಿ ನೋಡ್ತಿದ್ರೆ ನೀವು ಇಲ್ಲಿ ಎಕ್ಸ್ಟ್ರಾ ಒಂದು 10 ಹೂವು ಕಾಯಿಗಳನ್ನ ನೋಡ್ಬೋದು. ಈ ಥರ 22 ಕಾಯಿಗಳು ಬಂದಿದೆ, 22 ಸ್ಟೆಮ್ಮಲ್ಲಿ ಬಂದಿದೆ. ತುಂಬ ಅದ್ಭುತವಾಗಿ ಬಂದಿದೆ, ಮಿರಾಕಲ್ ರಿಸಲ್ಟ್ನ ಕೊಟ್ಟಿದೆ. ಸೊ ಇದಕ್ಕೆ ಕೊಟ್ಟಿರೋದು ಸ್ಟಾರ್ಟಿಂಗ್ ಆಕ್ಟಿವಿಟಿ ಮತ್ತು ಆಕ್ಟಿವ್ ಝೈಮ್. ಸೊ ನೆಕ್ಸ್ಟ್ ಸ್ಪ್ರೇನಲ್ಲಿ ಕೊಟ್ಟಿರೋಂಥದ್ದು ಆಕ್ಟಿವ್ ಮ್ಯಾಕ್ಸ್ ಮತ್ತು ಆಕ್ಟಿವ್ ಗೋಲ್ಡ್. ಸೊ ಎರಡನ್ನ ಕೊಟ್ಟಿರೋಂಥದ್ದು ಮಿರಾಕಲ್ ರಿಸಲ್ಟ್ ಬಂದಿದೆ. ಸೊ ನಾವು ಒಂದು ಸ್ಟೆಮ್ಮಿಗೆ 10 ಕಾಯಿ ಅಂತಂದರೆ 20 ಕೊನೆಗೆ ಇನ್ ಮಿನಿಮಮ್ 200 ಕಾಯಿ ಬಂದಿದೆ.
ವಾ ವಾ ವಾ.
ಸೊ ಈ ತರ ರಿಸಲ್ಟ್ ಬರ್ತಾ ಇದೆ, one of the best result.
ಸೂಪರ್.
So ಇಲ್ಲಿ ನೋಡ್ತಿರ್ಬೋದು, ನಮ್ಮ ಹೈಟಿಗೆ ಸಮಾನವಾಗಿ ಗಿಡಗಳು ತುಂಬಾ ಇದಾವೆ.
Uniform uniform.
ನೀವು Entire plot ನೋಡ್ಬೋದು.
ಇಲ್ಲಿ ಇದನ್ನೆಲ್ಲ ಒಂದು ವಿಡಿಯೋ ಮುಖಾಂತರ ಇದನ್ನ ತೋರಿಸ್ತಾ ಹೋಗ್ತೀವಿ. ಒಂದೇ ಗಿಡ ಅಲ್ಲ, ತುಂಬಾ ಗಿಡಗಳನ್ನು ನೋಡ್ಬೋದು. ಯಾವ ತರ ಇದೆ ಅಂತ ನೋಡ್ತಾ ಹೋಗೋಣ. ಜಸ್ಟ್ ಒಂದು ಇದನ್ನ ಒಂದು ಟೋಟಲ್ ಓವರ್ ಆಲ್ ಸಮದಟ್ಟವಾಗಿ ಹೇಗ್ ಬಂದಿದೆ ಅನ್ನೋದಕ್ಕೆ ಇದೊಂದು ಬೆಸ್ಟ್ ಇದಾಗ್ತಾ ಇದೆ. ಇದನ್ನ ಅಪ್ ಟು ನಾವು ಕಂಟಿನ್ಯೂ ಆಗಿ ಇದನ್ನ ನೋಡ್ಬೋದು. 1, 2, 3 ಗಿಡ ಆಗಿರ್ಬೋದು, ಒಂದೇ ಲೈನಲ್ಲಿ ಹಾಗೆ ಕಂಟಿನ್ಯೂ ಆಗಿ ಒಂದು ವಿಡಿಯೋನ ನಾವು ನಿಮಗೆ ತೋರಿಸ್ತಾ ಹೋಗ್ತೀವಿ ಹೇಗಿದೆ ಅಂತ. ಎಷ್ಟು ಚೆನ್ನಾಗಿದೆ. ನನಗೆ ನಿಜವಾಗ್ಲೂ ಕೂಡ Modicare Product ಇಷ್ಟು ಚೆನ್ನಾಗಿ ಬರ್ತಾ ಇದೆ ಅಂದ್ರೆ ನಾ ಇದ್ರೊಳಗಡೆ ಹೋಗಕ್ ಆಗ್ತಾ ಇಲ್ಲ. ಅಷ್ಟು ಒಂದು ಎಲ್ಲ ಕೂಡ ನೆಲನ ಆವರಿಸ್ಕೊಂಡಿದೆ ಈ ಒಂದು ಹತ್ತಿ ಗಿಡ. ನಿಜವಾಗ್ಲೂ ಕೂಡ ತುಂಬಾ ಖುಷಿ ಆಗ್ತಿದೆ ನಮಗೆ. ಅಗ್ರಿಕಲ್ಚರ್ ಪ್ರಾಡಕ್ಟ್ನ ಹೆಮ್ಮೆಯಿಂದ ರೈತರಿಗೆ ಕೊಡೋದಿಕ್ಕೆ ಯಾವುದೇ ರೀತಿ ನಾವು ಭಯ ಪಡಬೇಕಾಗಿಲ್ಲ. ಈ ಒಂದು ಪ್ರಾಡಕ್ಟ್ನ ತಿಳ್ಕೊಂಡು ನಾವು ರೈತರುಗಳಿಗೆ ಒಂದು ಕೊಡ್ತಾ ಹೋದ್ರೆ ಅವರು ಬೆಳೆನ ಚೆನ್ನಾಗಿ ಬೆಳೆದು ಇಳುವರಿ, ಅವ್ರು ಹೇಳ್ತಾ ಇದ್ರು ರೈತರು 50 ಕಾಯಿ ಬಂದಿತ್ತು ಲಾಸ್ಟು ಹಿಂದಿನ ವರ್ಷದಲ್ಲಿ ಅಂತ. ಇವಾಗ ತಗೊಂಡ್ರೆ ಒಂದು ಸುಮಾರು 200 ಕಾಯಿ ಅಂದ್ರೆ ಹೆಚ್ಚು ಕಮ್ಮಿ ಒಂದು 3 ಪಟ್ಟು ಜಾಸ್ತಿ ಬಂದಿರೋ ಅಂಥದ್ದು. ಎಷ್ಟು ಇಳುವರಿ ಆಗುತ್ತೆ ರೈತರು ಯಾಕೆ ಎಷ್ಟೋ ಜನಗಳು ರೈತರು ತುಂಬಾ ಜನ ಸೂಸೈಡ್ ಮಾಡ್ಕೊತಾ ಇದ್ದಾರೆ ಬೆಳೆ ಚೆನ್ನಾಗಿ ಬಂದಿಲ್ಲ ಅಂತ. ನಮ್ಮ ಸಂಜೀವಿನಿ ಅಂತ ಪ್ರಾಡಕ್ಟನ್ನ ಕೊಟ್ಟು ಇಷ್ಟು ಚೆನ್ನಾಗಿ ರಿಸಲ್ಟ್ ಬಂದಿದೆ. ರೈತರಿಗೆ ಎಷ್ಟು ಖುಷಿಯಾಗಿದೆ ಕೇಳೋಣ. ಅದ್ರ ಜೊತೆಗೆ ಅವ್ರ ಪಕ್ಕದ ಫ್ಲಾಟ್ ಆಕ್ಚುಲಿ ಏನು ಆಕ್ಟಿವಿಟಿ ಜೊತೆಗೆ ಮ್ಯಾಕ್ಸ್ ಏನು ಝೈಮ್ನ ಕೊಟ್ಟಿಲ್ಲ ಫ್ಲಾಟ್ನು ಕೂಡ ನಾವು ನಿಮಗೆ ತೋರ್ಸೋದಕ್ಕೆ ಇಷ್ಟಪಡ್ತೀವಿ. ಜಸ್ಟ್ ಹಾಗೆ ಒಂದು ಆ ಕಡೆ ಫ್ಲಾಟಿಗೂ ಕೂಡ ನಾವು ಖಂಡಿತ ಆಕ್ಚುಲಿ ಈ ಒಂದು ಫ್ಲಾಟ್ನು ಕೂಡ ನೋಡ್ತಾ ಹೋಗೋಣ. ಇವರು ಏನು ಕೂಡ ಇದು ಆಕ್ಚುಲಿ ಎರಡು ಕೂಡ ಒಂದು ಸೇಮ್ ದಿನಾನೇ ಹಾಕಿರೋ ಅಂತ ಒಂದು ಹತ್ತಿ ಗಿಡ.
ಹಾಂ, ಒಂದೇ ಒಂದೇ ಬೀಜ
ಬಟ್ ಇಲ್ಲಿ ಒಂದು ಏನು ಆಕ್ಟಿವಿಟಿ ಜೊತೆಗೆ ಮ್ಯಾಕ್ಸು ಯಾವುದು ಕೂಡ ಕೊಟ್ಟಿಲ್ಲ. ಬಟ್ ಯಾವ ಥರ ಇದು ಇಳುವರಿ ಬಂದಿದೆ, ಜೊತೆಗೆ ಗ್ರೋತಿಂಗ್ ಆಗಿದೆ ಅಂತ ನಾವು ನೋಡ್ತಾ ಹೋಗೋಣ. ಬಟ್ ಇಲ್ಲಿ ಏನು ನಮ್ಮ ಆಕ್ಟಿವಿಟಿ ಮ್ಯಾಕ್ಸ್ನ ಏನು ಸ್ಪ್ರೇ ಮಾಡಿಲ್ಲ ಕಾರಣ ಇದೆಷ್ಟು ಅಂದರೆ ಅರ್ಧಕ್ಕಿಂತ ಆ್ಯಕ್ಚುಲಿ ಏನು ಹೊರ್ಗಡೆ ಏನು ನಮ್ಮ ಆಕ್ಟಿವಿಟಿ ಮ್ಯಾಕ್ಸ್ ಕೊಟ್ಟಿದ್ದೀವೋ ಅದಕ್ಕಿಂತ ಇದು ಕಡಿಮೆ ಇದೆ. ಮತ್ತು ಕಾಯಿಲು ಕೂಡ ಫ್ಲವರ್ ಸೆಟ್ಟಿಂಗ್ ನೋಡಿದ್ರು ಕೂಡ ಫ್ಲವರ್ ಸೆಟ್ಟಿಂಗು ಕೂಡ ತುಂಬ ಕಡಿಮೆ ಇದೆ. ಬಟ್ ಇಲ್ಲಿ ಒಂದು ಡಿಫ್ರೆನ್ಸ್ನ ತೋರಿಸ್ಬೇಕಂತ ನಾವು ಪಕ್ಕದೊಳಗೆ ಬಂದಿರೋ ಅಂಥದ್ದು. ಬಟ್ ಈ ಒಂದು ರಿಸಲ್ಟ್ನ ನೋಡ್ತಾ ಇದ್ದರೆ ತುಂಬ ಖುಷಿ ಆಗ್ತಿದೆ. ಮತ್ತೆ ನಾನು ರೈತರನ್ನ ಮಾತಾಡ್ಸೋಕೆ ಇಷ್ಟಪಡ್ತೀನಿ. ಸರ್, ಏನು ಅನ್ನಿಸ್ತಿದೆ ಸರ್ ನಿಮಗೆ?
ನೋಡಿ, ನಮಗೆ ಅದು ಪ್ರೊಜೆಕ್ಟ್ ಮಾಡಿರೋದ್ರಿಂದ ಅನುಕೂಲ ಆಯಿತು.
ಪ್ರಾಡಕ್ಟ್.
ಪ್ರಾಡಕ್ಟ್ನ ಯೂಸ್ ಮಾಡಿರೋದ್ರಿಂದ ತುಂಬ ಖುಷಿ ಆಗ್ತಿದೆ ಅಲ್ಲ?
ತುಂಬ ಖುಷಿ ಆಗ್ತದೆ. ಹಾಂ,
ನೀವು ಇನ್ನು ರೈತರುಗಳಿಗೂ ಹೇಳ್ಬೋದಲ್ವಾ ಸರ್?
ಹೌದು, ಹೇಳ್ಬೋದು ಧಾರವಾಡ.
ಯಾಕೆಂದರೆ ನಿಮಗೆ ರಿಸಲ್ಟ್ ಬಂದಿದೆ, ನಿಮಗೆ ಬಂದಿರೋ ಅಂಥ ರಿಸಲ್ಟ್ನ ಇನ್ನೊಬ್ರು ಶೇರ್ ಮಾಡ್ಕೊಂತ ಹೋಗಿ. ಯಾಕೆ ಅಂತಂದರೆ ಅವರು ಕೂಡ ಖುಷಿ ಆಗ್ತಾರೆ, ಅವರ ಖುಷಿಯಲ್ಲಿ ಕೂಡ ನೀವು ಪಾತ್ರರಾಗ್ಬೋದು ಅಂತ ಹೇಳ್ತಾ ಒನ್ಸ್ ಅಗೇನ್ ನಮ್ಮ ಅಪ್ಲೈನ್ ಮಂಜುನಾಥ್ ಶೆಟ್ಟಿ ಸರ್ಗೆ thanks ಹೇಳ್ತಾ, ಈ ಒಂದು ಇದನ್ನ ಕ್ಲೋಸ್ ಮಾಡ್ತಾ ಇದ್ದೀವಿ.
ಆಯ್ತು ಆಯ್ತು ಮೇಡಮ್.
ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ಪಾಸ್ ಮಾಡ್ತಾ ಇದ್ದೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಒಂದು
Thank you, thank you so much.
Point ಏನಪ್ಪ ಅಂತ ಹೇಳಿದ್ರೆ, ನಾವು ಇವಾಗ ಹಾಕ್ತೇ ಇದ್ದೇ ಇರ್ತಕ್ಕಂಥದ್ದು ಅಥವಾ ನಮ್ಮ ಏನು ಅಗ್ರಿಕಲ್ಚರ್ ಪ್ರಾಡಕ್ಟ್ ಯೂಸ್ ಮಾಡದೇ ಇರ್ತಕ್ಕಂಥದ್ದು ಡಿಫ್ರೆನ್ಸ್ ನೋಡೋಣ. ನಾವು ಅಲ್ಲಿ ಕಾಯಿಗಳು ಎಣಿಸಿದ್ವಲ್ಲ, ಇದನ್ನ ನೋಡೋಣ, ತುಂಬಾ ಹೈಟ್ ಇರ್ತಕ್ಕಂಥದ್ದು. ಫಾರ್ ಎಕ್ಸಾಂಪಲ್ ಈ ಗಿಡನೇ ತಗೊಂತೀನಿ ನಾನು. ಓವರ್ ಆಲ್ ಈ ಗ್ರೌಂಡಲ್ಲಿ ಈ ಗಿಡ ಎತ್ತರ ನೋಡಿ, ನಾವು ಅಲ್ಲಿ ಎಷ್ಟು ಎತ್ತರದಲ್ಲಿ ಇತ್ತು ಅಂತ ತೋರಿಸಿದೀವಿ. ಈ ಗಿಡದಲ್ಲೂ ಒಂದು ಕಾಯಿ ಚೆಕ್ ಮಾಡಿಬಿಡೋಣ. ಇದು ಒಂದು ರೆಂಬೆ ಅಂತ ಅನ್ಕೊಂಡ್ರು 1, 2, 3, 4, 5, 6, maximum ಅಂದರೆ 6 ಇರ್ತಕ್ಕಂಥದ್ದು.
Stem
ಕೆಲವೊಂದ್ರಲ್ಲೆಲ್ಲ ನೋಡಿ ಇನ್ನ 5 ಕಾಯಿ, 5 ಅಷ್ಟೇ ಇರ್ತಕ್ಕಂಥದ್ದು.
1, 2, 3.
ಎಷ್ಟು ಬ್ರಾಂಚಸ್ ಇದೆ ಅಂತ ಹೇಳ್ಬಿಟ್ಟು ಚೆಕ್ ಮಾಡೋಣ. 1, 2, 3, 4, 5, 6, 7, 8, 9, 10. ಓಕೆ, 10ಕ್ಕೆ ನಾವು ಮಿನಿಮಮ್
ಟೋಟಲಿ ಅರ್ಧಕ್ಕರ್ಧ ಇಳುವರಿ
60
ಒಂದು ಆವ್ರೇಜ್ ಅಂತ ಅನ್ಕೊಂಡ್ರು 5ರಿಂದ 6 ಅಷ್ಟೇ ಒಂದು ಬ್ರಾಂಚಸ್ಗೆ ಹಿಡಿತಕ್ಕಂಥದ್ದು.
ಜಾಸ್ತಿ ಆಗಿದೆ.
ಮ್ಯಾಕ್ಸಿಮಮ್ 60.
ಸೊ ನಮಗೆ ನಾರ್ಮಲಿ ಸಿಗ್ತಕ್ಕಂಥಕ್ಕಿಂತ 3 ಪಟ್ಟು ಜಾಸ್ತಿ ಸಿಗ್ತಾ ಇದೆ. ಒಳ್ಳೆ ಪ್ರಾಡಕ್ಟನ್ನ ಬಳಸ್ತಾ ಇದೀವಿ, ಭೂಮಿ ಕೂಡ ತುಂಬ ಒಳ್ಳೆ ಫಲವತ್ತತೆಗೊಳ್ತಾ ಇದೆ.
ಇದು ಓವರ್ ಆಲ್ ತಗೊಂಡ್ರೆ ಎಲ್ಲಾದ್ರಲ್ಲೂ ಕೂಡ ಅಷ್ಟೊಂದು ಬಂದಿಲ್ಲ. ನಾವು ಕೆಲವೊಂದು ಗಿಡನ ನೋಡ್ತಾ ಹೋಗ್ಬೋದು, ತುಂಬಾನೇ ಕಡಿಮೆ ಇದೆ. ತುಂಬಾ ಒಂದು ಕಡಿಮೆ ಅಂತಂದ್ರೆ ನೋಡ್ಬೋದು, ಒಂದು ಸ್ಟೆಮ್ ಅಲ್ಲಿ ಒಂದು 2 3 ಹತ್ತತ್ರ ಒಂದು ಟೋಟಲ್ ತಗೊಂಡ್ರೆ ಒಂದು 15 ಕಾಯಿ ಬಂದಿರ್ಬೋದು ಅಷ್ಟೇ. ಒಂದು 15 ಫ್ಲವರ್ ಸೆಟ್ಟಿಂಗ್ ಆಗಿದೆ. ಒಂದು ಸಮದಟ್ಟವಾಗಿಯೂ ಕೂಡ ಬಂದಿಲ್ಲ. ಯಾವುದೋ ಒಂದು ಪೌಷ್ಟಿಕಾಂಶ ಜಾಸ್ತಿ ಇರೋದು ಕೆಲವೊಂದು ಇದಾಗಿದೆ ಅಷ್ಟೇ. ಬಟ್ ನಾವು ಆಕ್ಟಿವೇಟಿ ಮ್ಯಾಕ್ಸ್ ಕೊಟ್ಟಾಗ ಮ್ಯಾಕ್ಸಿಮಮ್ ರಿಸಲ್ಟ್ ಬರುತ್ತೆ. ಟೋಟಲಿ ಏನು ಒಂದು ಹೊಲ ಇರೋ ಅಂಥದ್ದು ಮ್ಯಾಕ್ಸಿಮಮ್ ಕವರ್ ಮಾಡ್ಕೊಳ್ಳುತ್ತೆ ಅಂತ ನಾನು ಹೇಳ್ಬೋದು. Thank you, thank you so much. ಈ ಒಂದು ಮೋದಿಕೇರ್ ಅವಕಾಶದಲ್ಲಿ ಒಂದು ವಂಡರ್ಫುಲ್ ಆಕ್ಟಿವಿಟಿ ಅಗ್ರಿಕಲ್ಚರ್ ಪ್ರಾಡಕ್ಟ್ನ ಕೊಟ್ಟಿರೋಂಥ ಸಮೀರ್ ಮೋದಿ ಸರ್ ಆ್ಯಂಡ್ ಅಪ್ಲೈನ್ಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you, thank you so much.
Thank you so